ಒಮ್ಮೆ ಹಳ್ಳಿಯ ಶಾಲೆಯಲ್ಲಿ ಉತ್ತಮ ಗುಣಗಳ ಗುರು ಮತ್ತು ಪಾಠವನ್ನು ಸರಿಯಾಗಿ ಕೇಳದ ಒಂದು ವಿದ್ವಾಂಸ ವಿದ್ಯಾರ್ಥಿ ಇದ್ದ. ಒಂದೇ ಪಾಠವನ್ನು ಹಲವಾರು ಬಾರಿ ಕೇಳಿಸಿ ಗುರುವಿನ ಮಾತುಗಳನ್ನು ನಿರ್ಲಕ್ಷಿಸುತ್ತಿದ್ದ. ಒಂದು ದಿನ ಗುರು ಆ ವಿದ್ಯಾರ್ಥಿಯನ್ನು ಹೊಲಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಒಂದು ಗಿಡದ ಬೇರನ್ನು ತೆಗೆದುಹಾಕಲು ಹೇಳುತ್ತಾನೆ. ಪ್ರಾರಂಭದಲ್ಲಿ ಗಿಡ ಹೊಸದಾಗಿದ್ದುದರಿಂದ ವಿದ್ಯಾರ್ಥಿ ಸುಲಭವಾಗಿ ಬೇರನ್ನು ಕಿತ್ತು ಹಾಕುತ್ತಾನೆ. ಆದರೆ ಗುರು ತಕ್ಷಣವೇ ಇನ್ನೊಂದು ದೊಡ್ಡ ಗಿಡವನ್ನು ತೋರಿಸುತ್ತಾರೆ. ಈಗ ಅದು ಭಾರೀ ಗಟ್ಟಿ ಬೇರಿನೊಂದಿಗೆ ಬೆಳೆದಿದ್ದ ಕಾರಣ ವಿದ್ಯಾರ್ಥಿಯು ಅದನ್ನು ತೆಗೆದುಹಾಕಲು ಸಾಕಷ್ಟು ಶ್ರಮ ಪಡುತ್ತಾನೆ. ಆ ಮರವನ್ನು ಅವನಿಂದ ಕೀಳಲು ಸಾಧ್ಯವಾಗುವುದಿಲ್ಲ. ಗುರು
ನೋಡು ಮಗನೇ, ಚಿಕ್ಕ ವಯಸ್ಸಿನಲ್ಲಿ ತಪ್ಪು ಗುಣಗಳನ್ನು ಬಿಟ್ಟುಕೊಟ್ಟರೆ ಅದು ಸುಲಭ. ಆದರೆ ಅವು ಬೆಳೆದು ಹೋದರೆ ಅದನ್ನು ಬದಲಿಸಲು ಬಹಳ ಕಷ್ಟ.
ಎಂದು ಹೇಳಿದರು. ವಿದ್ಯಾರ್ಥಿ ತಕ್ಷಣವೇ ತನ್ನ ತಪ್ಪುಗಳನ್ನು ಮನಸ್ಸಾರೆ ಒಪ್ಪಿಕೊಂಡು ಗುರು ಮಾರ್ಗದರ್ಶನದಂತೆ ನಡತೆಯನ್ನು ಬದಲಾಯಿಸಿಕೊಳ್ಳುತ್ತಾನೆ. ಚಿಕ್ಕ ವಯಸ್ಸಿನಲ್ಲಿಯೇ ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳುವುದು ಮುಖ್ಯ.